ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ಭವಿಷ್ಯದತ್ತ ಒಂದು ನೋಟ ಎಂಬ ವಿಷಯದ ಕುರಿತು ಓಶೋರವರು ನೀಡಿರುವ ಈ 20ನೆಯ ಉಪನ್ಯಾಸವನ್ನು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಿಯ ಓಶೋ, ಇತ್ತೀಚೆಗೆ ನೀವು ವಿಜ್ಞಾನದ ಕುರಿತು ಮಾತನಾಡುವಾಗ ನಾವು ಹೇಗೆ ಉತ್ತಮರಾದ, ಹೆಚ್ಚು ಬುದ್ಧಿವಂತರಾದ, ಕ್ರಿಯಾಶೀಲರು, ಸೃಜನಶೀಲರು, ಆರೋಗ್ಯವಂತರು, ಸ್ವತಂತ್ರ ಮನೋಭಾವದವರು ಆದ ವ್ಯಕ್ತಿಗಳನ್ನು ಸೃಷ್ಟಿಸಬಹುದು ಎಂಬುದರ ಬಗ್ಗೆ ಹೇಳಿದಿರಿ. ಅದು ತುಂಬಾ ಅದ್ಭುತವಾಗಿ ಕಂಡರೂ ಸಹ ಇನ್ನೊಂದೆಡೆ ಅದು ಹೆದರಿಕೆ ಹುಟ್ಟಿಸುವಂತಹ ಚಿತ್ರಣವೇನೋ ಎಂದೆನಿಸುತ್ತದೆ. ಏಕೆಂದರೆ ಇದರಿಂದ ಮನುಷ್ಯನು ಒಂದೇ ರೀತಿಯ ಸಮೂಹ ತಯಾರಿಕೆಯ ವಸ್ತುವಾದಂತೆ ಭಾಸವಾಗುತ್ತಿದೆ. ಈ ನನ್ನ ಭೀತ ಭಾವದ ಕುರಿತು ಏನಾದರೂ ಹೇಳುವಿರಾ? ಅದು ಖಂಡಿತವಾಗಿಯೂ ಚಿತ್ತಾಕರ್ಷಕವಾದುದೇ. ಅದರ ಬಗ್ಗೆ ಯಾವುದೇ ರೀತಿಯಲ್ಲೂ ಹೆದರಬೇಕಾದ ಅವಶ್ಯಕತೆಯಿಲ್ಲ. ವಾಸ್ತವವಾಗಿ ನಾವು ಈಗ ಮಿಲಿಯಗಟ್ಟಲೆ ವರ್ಷಗಳಿಂದ ಏನು ಮಾಡುತ್ತಿರುವೆವೋ ಅದೇ ಒಂದು ರೀತಿಯಲ್ಲಿ ಸಮೂಹ ಉತ್ಪಾದನೆ, ಒಂದು ಆಕಸ್ಮಿಕ ಆಘಾತಕಾರಿ ಸಮೂಹ ಉತ್ಪಾದನೆ. ನೀವು ಯಾವ ರೀತಿಯ ಮಗುವಿಗೆ ಜನ್ಮ ಕೊಡುತ್ತಿರುವಿರಿ ಎಂಬ ಬಗ್ಗೆ ಎಂದಾದರೂ ಯೋಚಿಸಿರುವಿರೇನು? ನಿಮಗೆ ಆ ಮಗು ಕುರುಡುತನ, ಅಂಗವಿಕಲತೆ, ಮಾನಸಿಕ ಅಸ್ವಸ್ಥತೆ, ಕಾಯಿಲೆ, ಬಲಹೀನತೆಯಿಂದ ಬಳಲುತ್ತಾ ಜೀವನದುದ್ದಕ್ಕೂ ಎಲ್ಲ ವಿಧದ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆಯ ಕುರಿತು ಚಿಂತಿಸಿರುವಿರಾ? ನಿಮ್ಮ ಪ್ರೇಮಿಗೆ ತಾನು ಏನು ಮಾಡುತ್ತಿರುವೆ ಎಂಬುದರ ಅರಿವು ಎಂದಾದರೂ ಇದೆಯೇ? ನೀವು ಪ್ರೇಮಿಸುತ್ತಿರುವಾಗ ನಿಮಗೆ ಅದರ ಕಲ್ಪನೆಯಾಗಲಿ ಊಹೆಯಾಗಲಿ ಎಳ್ಳಷ್ಟು ಇರಲು ಸಾಧ್ಯವಿಲ್ಲ. ಸುಮ್ಮನೆ ಪ್ರಾಣಿಗಳು ಹುಟ್ಟಿಸಿದಂತೆ ಮಕ್ಕಳನ್ನು ಹುಟ್ಟಿಸುತ್ತಿರುವಿರಿ. ನಿಮಗೆ ಆ ಕುರಿತು ಯಾವ ಹೆದರಿಕೆಯೂ ಇಲ್ಲ. ಅದರ ಬಗ್ಗೆ ನಿಮಗೆ ಯಾವ ಭಯವೂ ಇಲ್ಲ. ಈ ರೀತಿ ನೀವು ಇಡೀ ಪ್ರಪಂಚದ ತುಂಬ ಅಸ್ವಸ್ಥ, ಅಂಗವಿಕಲ, ಕುರುಡ, ಕಿವುಡ, ಮೂಗರನ್ನು ಕಾಣುತ್ತಿರುವಿರಿ. ಇದೆಲ್ಲವೂ ಅರ್ಥಹೀನ ಅಲ್ಲವೇ? ಇದಕ್ಕೆಲ್ಲ ಯಾರು ಹೊಣೆ? ಇದು ಸಮೂಹ ಉತ್ಪಾದನೆ ಅಲ್ಲವೇ?
ನನ್ನ ಕಲ್ಪನೆಯ ವೈಜ್ಞಾನಿಕ ಮಾದರಿಯ ಶಿಶುವಿನ ಜನನ ಎಂಬುದು ಪ್ರಜ್ಞಾಪೂರ್ವಕವಾಗಿ, ಜಾಗರೂಕತೆಯಿಂದ, ಪೂರ್ತಿ ತಿಳುವಳಿಕೆಯಿಂದ ಈ ಭೂಮಿಗೆ ಒಬ್ಬ ಅತಿಥಿಯನ್ನು ಕರೆತಂದಂತೆ. ಆತ ಯಾರು, ಏನು, ಮುಂದೆ ಆತ ಏನಾಗಬೇಕು, ಆತ ಎಷ್ಟು ಕಾಲ ಬದುಕಿರುತ್ತಾನೆ, ಆತನಿಗೆ ಎಷ್ಟರ ಮಟ್ಟಿನ ಬುದ್ಧಿವಂತಿಕೆ ಇರುತ್ತದೆ ಎಂಬುದೆಲ್ಲವೂ ಸ್ಪಷ್ಟವಾಗಿ ತಿಳಿದಿರುತ್ತದೆ. ಎಲ್ಲ ಬಗೆಯ ಕುರುಡು, ಕಿವುಡು, ಮೂಗ, ಮಾನಸಿಕ ಅಸ್ವಸ್ಥ, ಅಂಗವಿಕಲ ಮಕ್ಕಳ ಸಾಧ್ಯತೆಯೇ ಇಲ್ಲದಂತೆ ಮಾಡುತ್ತೇವೆ. ಅದರ ಕುರಿತು ನಿಮಗೆ ಭಯಬೇಕೆ? ಮೂರ್ಖರಾಗಬೇಡಿ. ಹೀಗೆ ವೈಜ್ಞಾನಿಕವಾದ ಮಗುವಿನ ಜನನವು ಪ್ರಾಣಿಗಳಂತೆ ಇರುವುದಿಲ್ಲ. ನೀವು ಹೀಗೆ ಮಗುವಿಗೆ ಜನ್ಮ ಕೊಡುವುದರಲ್ಲಿ ಪ್ರಾಣಿಗಳಿಗಿಂತ ಅತೀತರಾಗುವಿರಿ. ಅದೊಂದು ಮನೋಹರವಾದ, ಅತ್ಯುಚ್ಚವಾದ, ಚಿತ್ತಾಕರ್ಷಕವಾದ ಕಲ್ಪನೆ. ನಾವು ಅದನ್ನು ಸಾಧಿಸಲು ಸಾಧ್ಯವಾಗುವುದು. ವೈಜ್ಞಾನಿಕವಾಗಿ ಈಗಾಗಲೇ ಅದನ್ನು ರುಜುವಾತುಪಡಿಸಲಾಗಿದೆ. ಆರೋಗ್ಯವಂತ ಶಿಶುಗಳು ಜನಿಸುವಂತೆ, ಅವು ನಾವು ಬಯಸುವಷ್ಟು ದೀರ್ಘಕಾಲ ಬದುಕುವಂತೆ, ಅವು ತಮ್ಮ ಕೆಲಸಕ್ಕೆ ಅನುಗುಣವಾದ ಬುದ್ಧಿವಂತಿಕೆಯನ್ನು ಹೊಂದಿರುವಂತೆ ನಿಭಾಯಿಸುವುದು ಸಾಧ್ಯ. ಒಂದು ದಂಪತಿಯು ವೈಜ್ಞಾನಿಕ ಪ್ರಯೋಗಾಲಯಕ್ಕೆ ಭೇಟಿ ನೀಡಿ ಅಲ್ಲಿನ ತಜ್ಞನಿಗೆ ತಮಗೆ ಆಲ್ಬರ್ಟ್ ಐನ್ಸ್ಟೈನ್ನಂತಹ ಬುದ್ಧಿವಂತಿಕೆ ಇರುವ ಅಥವಾ ಆತನಿಗಿಂತಲೂ ಹೆಚ್ಚು ಬುದ್ಧಿವಂತಿಕೆ ಇರುವ, 200 ವರ್ಷ ಬದುಕುವ, ಎಂದಿಗೂ ಕಾಯಿಲೆಯಿಂದ ನರಳದ ಬಲಶಾಲಿಯಾದ ಮಗು ಬೇಕು ಎಂದು ಕೇಳುವಂತಿರಬೇಕು. ಆಗ ಆ ವೈಜ್ಞಾನಿಕ ಪ್ರಯೋಗಶಾಲೆ ತನಗೆ ಸೂಕ್ತವಾದ ಅಂಡಾಣುವನ್ನು, ಅದಕ್ಕೆ ಸೂಕ್ತವಾದ ಅಂಡಾಣುವನ್ನು, ವೀರ್ಯಾಣುವನ್ನು ಶೇಖರಣಾಗಾರದಿಂದ ಪಡೆದು ಒಂದು ಟೆಸ್ಟ್ ಟ್ಯೂಬ್ನಲ್ಲಿ ಅಂಡಾಣುವನ್ನು ವೀರ್ಯಾಣುವಿನೊಂದಿಗೆ ಎಲ್ಲ ಎಚ್ಚರಿಕೆಗಳೊಂದಿಗೆ ಸಂಯೋಜಿಸಿ ಸೂಕ್ತವಾದ ಮಗುವನ್ನು ಸೃಷ್ಟಿಸಬಹುದು. ಹೀಗೆ ನಾವು ಮಗುವನ್ನು ಪಡೆದುಕೊಳ್ಳಬೇಕೇ ಹೊರತು ಮಕ್ಕಳನ್ನು ಉತ್ಪಾದಿಸುವುದಲ್ಲ. ಹೀಗೆ ಮಕ್ಕಳನ್ನು ಉತ್ಪಾದಿಸುವುದು ಪ್ರಾಣಿ ಸಹಜವಾದದ್ದು. ನಿಮ್ಮ ಕಲ್ಪನೆಗೆ ಹೊಂದುವಂತಹ ಮಕ್ಕಳನ್ನು ಪಡೆಯುವುದು. ಆಗ ಪ್ರತಿಯೊಬ್ಬರೂ ಶೇಕ್ಸ್ಪಿಯರ್ ಹುಟ್ಟಲೆಂದು ಬಯಸುವರು. ತಮ್ಮ ಮಗು ಹೆಸರಾಂತ ಕವಿಯಾಗಲೆಂದು, ಹೆಸರಾಂತ ಸಂಗೀತಗಾರನಾಗಲೆಂದು, ಹೆಸರಾಂತ ನರ್ತಕ ಇಲ್ಲವೇ ನರ್ತಕಿಯಾಗಲೆಂದು ಬಯಸುವರು. ಪ್ರತಿಯೊಬ್ಬ ತಾಯಿಗೂ ತನ್ನ ಮಗು ಯಾವುದಾದರೊಂದು ರೀತಿಯಲ್ಲಿ ಅತಿಮಾನುಷ ವ್ಯಕ್ತಿಯಾಗಲೆಂಬ ಆಶಯ ಇರುವುದು. ಆದರೆ ತನ್ನ ಮಗು ಅದೇ ಕೊಳಕು ವ್ಯಕ್ತಿಯಾದಾಗ ಹತಾಶಳಾಗಿ ನಿರಾಶಳಾಗುವಳು. ಅಂತಹ ಮಗು ಈಗಾಗಲೇ ಉಕ್ಕಿ ಹರಿಯುತ್ತಿರುವ ಈ ಜಗತ್ತಿನ ಜನಸಾಗರದಲ್ಲಿ ಎಲ್ಲಿಯೋ ಕಳೆದು ಹೋಗುವುದು.
ಅದು ನಿಜವಾಗಿಯೂ ಸಮೂಹ ಉತ್ಪಾದನೆಯೇ. ಆದರೆ ನೀವು ಮಗುವನ್ನು ಪಡೆಯುವ ಮೂಲಕ ನಿಮಗೆ ಬೇಕಾಗಿರುವ ಗುಣಗಳನ್ನು ಮಗುವಿನಲ್ಲಿ ಕಾಣಬಹುದು. ನೀವು ಆಗ ಸೂಕ್ತ ತಜ್ಞರನ್ನು ಸಂಪರ್ಕಿಸಿ ಬೇರೆ ಯಾವ ಗುಣಗಳು ಮಗುವಿಗೆ ಅದರ ಭವಿಷ್ಯದಲ್ಲಿ ಸಹಕಾರಿಯಾಗುವುದು ಎಂಬುದನ್ನು ಕೇಳಿ ತಿಳಿಯಬಹುದು. ಆತ ಎಷ್ಟರ ಮಟ್ಟಿಗೆ ಪ್ರೀತಿಸಬಲ್ಲ. ನಿಮಗೆ ರೋಮಿಯೋ ಬೇಕಾದರೆ ರೋಮಿಯೋವನ್ನೇ ಪಡೆಯಬಹುದು. ಅದು ಕೇವಲ ರಸಾಯನ ಶಾಸ್ತ್ರದ ಪ್ರಶ್ನೆ. ರೋಮಿಯೋನಲ್ಲಿ ಬೇರೆ ಎಲ್ಲರಿಗಿಂತ ಹೆಚ್ಚು ಪುರುಷ ಹಾರ್ಮೋನುಗಳು ಇರುತ್ತವೆ ಅಷ್ಟೇ. ಆತ ಆ ವಿಷಯದಲ್ಲಿ ಹೆಚ್ಚು ಶ್ರೀಮಂತನಾಗಿರುತ್ತಾನೆ. ಆದ್ದರಿಂದ ಆತನಿಗೆ ಒಂದು ಹೆಣ್ಣು ಸಾಕಾಗುವುದಿಲ್ಲ. ನಿಮಗೆ ಹಿಂದಿನ ಎಲ್ಲ ಕವಿಗಳನ್ನು ಮೀರಿಸುವಂತಹ ಕವಿಯೊಬ್ಬ ಬೇಕೇ? ಹಿಂದಿನ ಎಲ್ಲ ವಿಜ್ಞಾನಿಗಳನ್ನು ಸಾಧನೆಯಲ್ಲಿ ಕುಬ್ಜರನ್ನಾಗಿಸಬಲ್ಲ ವಿಜ್ಞಾನಿ ಬೇಕೇ? ನಿಮಗೆ ತಿಳಿಯದಿರುವುದನ್ನು ಕಾಣದಿರುವುದನ್ನು ತನ್ನ ಸಂಗೀತದಲ್ಲಿ ಮೂಡಿಸಬಲ್ಲ ಸಂಗೀತ ಗಾರುಡಿಗ ಬೇಕೇ? ಹೀಗೆ ನೀವು ಏನನ್ನು ಬೇಕಾದರೂ ಕೇಳಬಹುದು. ಅವರು ಅದನ್ನು ಲೆಕ್ಕ ಹಾಕಬೇಕಷ್ಟೇ. ಯಾವ ಸ್ತ್ರೀಯ ಅಂಡಾಣು ಯಾವ ಪುರುಷನ ವೀರ್ಯಾಣುವಿನೊಂದಿಗೆ ಸಂಯೋಗ ಹೊಂದಿದಾಗ ಇಂತಹ ವ್ಯಕ್ತಿ ಸೃಷ್ಟಿಯಾಗುತ್ತಾನೆ ಎಂಬುದನ್ನು ಲೆಕ್ಕಾಚಾರ ಹಾಕಿ ತಿಳಿಯಬೇಕು. ಆದರೆ ಇಲ್ಲಿ ವೀರ್ಯಾಣುವು ನಿಮ್ಮದಾಗಿರುವುದಿಲ್ಲ ಮತ್ತು ಅಂಡಾಣುವು ನಿಮ್ಮ ಪತ್ನಿಯದಾಗಿರುವುದಿಲ್ಲ. ನೀವು ಮಗುವನ್ನು ದತ್ತು ತೆಗೆದುಕೊಂಡಂತೆ ಪಡೆದುಕೊಳ್ಳುವಿರಿ. ಈ ರೀತಿ ನೀವು ಮನುಕುಲ ಕನಸಿನಲ್ಲಿ ಕಾಣುತ್ತಿರುವಂತಹ ಮಗುವನ್ನು ಪಡೆಯಬಹುದು. ಅತಿಮಾನುಷ ವ್ಯಕ್ತಿಗಳನ್ನು ಪಡೆಯಬಹುದು. ಉಕ್ಕಿನ ವ್ಯಕ್ತಿಗಳನ್ನು ಪಡೆಯಬಹುದು. ನಿಮ್ಮ ಮಹಮದಾಲಿ ಕೂಡ ಆತನೆದುರು ನಿಲ್ಲುವುದು ಸಾಧ್ಯವಾಗುವುದಿಲ್ಲ. ಆತ ಮಹಮದಾಲಿಯ ಮೂಗಿನ ಮೇಲೆ ಒಂದು ಪಂಚ್ ಹೊಡೆದರೆ ಅಲ್ಲಿಗೆ ಆತನ ಕಥೆ ಮುಗಿದಂತೆಯೇ. ನಿಮಗೆ ಹೆದರಿಕೆ ಉಂಟು ಮಾಡುತ್ತಿರುವುದಾದರೂ ಯಾವುದು? ನಿಮಗೆ ಪ್ರಾಣಿಗಳ ಮಟ್ಟಕ್ಕಿಂತ ಮೇಲೇರಬೇಕೆಂದು ಅನಿಸುವುದಿಲ್ಲವೇ? ಆದರೆ ಅದು ನಿಮ್ಮ ವೀರ್ಯಾಣು ಮತ್ತು ನಿಮ್ಮ ಪತ್ನಿಯ ಅಂಡಾಣುವಿನಿಂದಲೇ ಆಗಬೇಕೆಂದು ಬಯಸುವುದು ಮಾತ್ರ ತುಂಬಾ ಕುರೂಪವಾದ ಕಲ್ಪನೆ. ಮಕ್ಕಳು ಇಡೀ ವಿಶ್ವಕ್ಕೆ ಸೇರಿದವರು. ಅದು ನಿಮ್ಮ ವೀರ್ಯಾಣುವಿನಿಂದಲೇ ಹುಟ್ಟಿರಬೇಕೆಂಬ ಬಯಕೆ ಏಕೆ? ನಿಮ್ಮ ವೀರ್ಯಾಣುವೇ ಆಗಿರಬೇಕೆಂದು ಅಂಗವಿಕಲ ಮಗುವನ್ನು ಹುಟ್ಟಿಸುವಲ್ಲಿ ಯಾವ ಪುರುಷಾರ್ಥವಿದೆ? ವಿಜ್ಞಾನ ನಿಮ್ಮನ್ನು ಈ ಪ್ರಾಣಿ ಸಹಜ ಸ್ಥಿತಿಯಿಂದ ಮೇಲೆತ್ತಲು ಸರ್ವಸನ್ನದ್ಧವಾಗಿದೆ. ಆಗ ಅದು ಸಮೂಹ ಉತ್ಪಾದನೆಯೂ ಆಗಿರುವುದಿಲ್ಲ, ಬದಲಿಗೆ ಅದಕ್ಕೆ ವಿರುದ್ಧವಾಗಿರುತ್ತದೆ.
ಕಾರುಗಳನ್ನು ಉತ್ಪಾದಿಸಿದಂತೆ ಅಲ್ಲಿ ಒಂದು ಜೋಡಣಾ ಸಾಲು ಇರುವುದಿಲ್ಲ. ಪ್ರತಿಯೊಂದು ಮಗುವು ವೈಯಕ್ತಿಕವಾಗಿ ಆರಿಸಲ್ಪಟ್ಟಿರುತ್ತದೆ. ಏಕೆಂದರೆ ಪ್ರತಿಯೊಂದು ಜೋಡಿಗೂ ತಮಗೆ ಯಾವ ಬಗೆಯ ಮಗು ಬೇಕು ಎಂಬುದನ್ನು ನಿರ್ಧರಿಸಲು ಎಲ್ಲ ಬಗೆಯ ಆಯ್ಕೆಯ ಸ್ವಾತಂತ್ರ್ಯ ಇರುತ್ತದೆ. ಸಮೂಹ ಉತ್ಪಾದನೆಯ ಕಲ್ಪನೆಯಾದರೂ ನಿಮ್ಮ ಮನಸ್ಸಿಗೆ ಬಂದಿದ್ದು ಹೇಗೆ? ಎಲ್ಲರೂ ಒಂದೇ ಬಗೆಯ ಮಗುವನ್ನು ಬಯಸುತ್ತಾರೆ ಎಂದು ತಿಳಿದಿರಾ? ನಿಮ್ಮ ಕಲ್ಪನೆ ತಪ್ಪು. ವೈಜ್ಞಾನಿಕ ಪ್ರಯೋಗಾಲಯಗಳು ತಮ್ಮ ಇಚ್ಛೆಗೆ ತಕ್ಕಂತೆ ಮಕ್ಕಳನ್ನು ಉತ್ಪಾದಿಸಿ ನಂತರ ನಿಮಗೆ ಆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವಂತೆ ಹೇಳುವರೆಂದು ಭಾವಿಸುವಿರಾ? ಆಗ ಅದು ಸಮೂಹ ಉತ್ಪಾದನೆಯಾಗುತ್ತದೆ. ನಾನು ಅದನ್ನು ಖಂಡಿತ ಬೆಂಬಲಿಸುವುದಿಲ್ಲ. ನಿಮ್ಮ ಆಯ್ಕೆಯ ಸಂಪೂರ್ಣ ಸ್ವಾತಂತ್ರ್ಯವಿರುತ್ತದೆ. ಈಗ ನೀವು ಸಂಪೂರ್ಣ ಕುರುಡಾಗಿ ವರ್ತಿಸುತ್ತಿರುವಿರಿ. ನೀವು ಏನನ್ನು ಮಾಡುತ್ತಿರುವಿರೋ ಅದೆಲ್ಲವನ್ನು ಕಗ್ಗತ್ತಲಿನಲ್ಲಿ ಮಾಡುತ್ತಿರುವಿರಿ. ಸುಮ್ಮನೆ ನೀವು ಕುರುಡಾಗಿ ಜೀವಶಾಸ್ತ್ರದ ಗುಲಾಮರಾಗಿರುವಿರಿ. ನಿಮಗೆ ಈ ಕುರುಡು ಜೀವಶಾಸ್ತ್ರದ ಮುಕ್ತಿ ಬೇಕಿಲ್ಲವೇ? ಮಗು ನಿಮ್ಮ ವೀರ್ಯಾಣು ಮತ್ತು ನಿಮ್ಮ ಪತ್ನಿಯ ಅಂಡಾಣುವಿಗೆ ಹುಟ್ಟಿರಬೇಕು ಎಂಬ ಕುರುಡು ನಂಬಿಕೆ ಸಂಬಂಧಗಳ ಕಲ್ಪನೆಯಿಂದ ಮೇಲಕ್ಕೆ ಹೋಗಲು ನೀವು ಬಯಸುವುದಿಲ್ಲವೇ? ಅಂಡಾಣುವಿಗೆ ತಾನು ಯಾರಿಗೆ ಸೇರಿದ್ದು ಎಂದು ತಿಳಿದಿರುವುದಿಲ್ಲ. ಹಾಗಿರುವಾಗ ನಿಮ್ಮ ವೀರ್ಯಾಣುವಿನಲ್ಲಿ ಯಾವ ವಿಶೇಷತೆ ಇದೆ? ನಿಮಗೆ ಅದರ ಬಗ್ಗೆ ಏನೂ ತಿಳಿದಿಲ್ಲ. ನಿಮ್ಮೊಳಗೆ ಎಂತೆಂತಹ ವ್ಯಕ್ತಿಗಳು ಹುಟ್ಟಿ ಬರಲು ಹಾತೊರೆಯುತ್ತಿದ್ದಾರೆ ಎಂಬುದು ನಿಮಗೆ ತಿಳಿದಿಲ್ಲ. ನಿಮಗೆ ಯಾವುದೇ ಆಯ್ಕೆಯೂ ಇಲ್ಲ. ನೀವು ಸುಮ್ಮನೆ ಈ ಪರಿಸ್ಥಿತಿಯ ಗುಲಾಮರಾಗಿರುವಿರಿ. ಈಗ ನಾನು ಹೇಳುತ್ತಿರುವ ವೈಜ್ಞಾನಿಕ ಶಿಶು ಜನನದ ಮೂಲಕ ನೀವು ಆ ಎಲ್ಲ ಗುಲಾಮಗಿರಿ, ಕುರುಡುತನ ಮತ್ತು ಕತ್ತಲಿನ ಬದುಕಿನಿಂದ ಪಾರಾಗುವಿರಿ. ಒಂದು ರೀತಿಯಲ್ಲಿ ಇದು ನಿಮ್ಮನ್ನು ಆಧ್ಯಾತ್ಮಿಕ ಪಥದಲ್ಲಿ ಸಾಗಲು ಸಹಕರಿಸುವುದು. ಏಕೆಂದರೆ ಈಗ ನಿಮಗೆ ನಿಮ್ಮ ಮಗು ನಿಮ್ಮದೇ ವೀರ್ಯಾಣು ಮತ್ತು ನಿಮ್ಮದೇ ಅಂಡಾಣುವಿನಿಂದ ಆಗಿರಬೇಕೆಂಬ ನಿಯಮವೇನೂ ಇಲ್ಲ. ನೀವು ನಿಮ್ಮ ಅವಶ್ಯಕತೆಗಳನ್ನು ಮುಂದಿಟ್ಟು ಆ ಪ್ರಕಾರವೇ ಮಗು ತೆಗೆದುಕೊಂಡಿರುವಿರಿ. ಮಗುವಿಗೆ ಯಾವುದು ಉತ್ತಮ ಬಾಳನ್ನು ನೀಡಬಲ್ಲದು ಎಂಬುದನ್ನು ಕುರಿತು ನೀವು ತಜ್ಞರ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳಬಹುದು. ನಿಮ್ಮ ಮಗು ಒಂದು ಅಪರೂಪದ ಬುದ್ಧಿವಂತ ವ್ಯಕ್ತಿಯಾಗಬೇಕೆಂದು ನೀವು ಬಯಸುವುದಿಲ್ಲವೇ? ಮಂದ ಬುದ್ಧಿಯ ಅಂಗವಿಕಲ ಮಗುವಿನೊಂದಿಗೆ ಅರ್ಥಹೀನವಾಗಿ ವಾತ್ಸಲ್ಯ ಬೆಳೆಸಿಕೊಳ್ಳುವಲ್ಲಿ ಯಾವ ಪುರುಷಾರ್ಥವಿದೆ?
ಹೀಗೆ ಮಂದ ಬುದ್ಧಿಯ ಕುರುಡ ಅಂಗವಿಕಲ ಮಗುವಿಗೆ ಜನ್ಮ ಕೊಡುವುದರಿಂದ ನೀವು ಮಗುವಿಗೆ ಯಾವ ರೀತಿಯ ಸಹಾಯವನ್ನು ಮಾಡಿದಂತಾಯಿತು? ಆ ಮಗು ನಿಮ್ಮ ಈ ಕೃತ್ಯಕ್ಕೆ ನಿಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ಏಕೆಂದರೆ ಅಂತಹ ಮಗುವಿನ ಜನನಕ್ಕೆ ನೀವೇ ಹೊಣೆಗಾರರು. ಅಂತಹ ಮಗು ತಾನು ಇರುವ ತನಕವೂ ಅತ್ಯಂತ ಹೀನವಾದ ರೀತಿಯಲ್ಲಿ ಬದುಕಬೇಕು. ನನ್ನ ಉದ್ದೇಶ ನಿಮಗೆ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯವನ್ನು, ಅದರೊಂದಿಗೆ ಅಧಿಕವಾದ ಜವಾಬ್ದಾರಿಯನ್ನು ನೀಡುವುದು. ಪ್ರಸ್ತುತ ನೀವು ಯಾವುದೇ ಜವಾಬ್ದಾರಿ ಇಲ್ಲದೆ ಮಕ್ಕಳನ್ನು ಹುಟ್ಟಿಸುತ್ತಿರುವಿರಿ. ನಿಮಗೆ ಯಾವ ಬಣ್ಣದ ಮಗು ಇರಬೇಕು, ಅದು ಗ್ರೀಕ್ ರೋಮನ್ ಮುಖಗಳನ್ನು ಹೊಂದಿರಬೇಕೇ ಎಂಬುದನ್ನು ನಿರ್ಧರಿಸಬಹುದು. ನಿಮ್ಮ ಮಗು ಆ ಸುಂದರ ಶಿಲ್ಪಗಳಲ್ಲಿರುವಂತೆ ಸುಂದರವಾಗಿರಬೇಕು. ಜೀವನದ ಯಾವುದಾದರೂ ಒಂದು ಕ್ಷೇತ್ರದಲ್ಲಿ ಅಪಾರ ಬುದ್ಧಿವಂತಿಕೆ ಹೊಂದಿರಬೇಕು. ತುಂಬು ಪ್ರೀತಿಯ ಬದುಕು ನಡೆಸಬೇಕು. ಈ ಎಲ್ಲ ಧರ್ಮೋಪದೇಶಕರು ರಾಜಕಾರಣಿಗಳನ್ನು ಧಿಕ್ಕರಿಸಿ ನಿಲ್ಲಬಲ್ಲ ಧೈರ್ಯ ಬುದ್ಧಿವಂತಿಕೆ ಇರಬೇಕು. ಯಾವ ಮುಖಂಡನನ್ನು ಹಿಂಬಾಲಿಸಲು ಹೋಗದೆ ತಮ್ಮ ಪಾಡಿಗೆ ತಾವು ಸಂತೃಪ್ತರಾಗಿ ಬದುಕಬೇಕು. ಆದರೆ ಈಗ ನೀವು ಮಾಡುತ್ತಿರುವುದೇನು? ಮೊದಲು ನೀವು ಕುರುಡಾಗಿ ಕತ್ತಲಿನಲ್ಲಿ ಮಗು ಹೇಗಿರುವುದೆಂದು ತಿಳಿಯದೆ ಹುಟ್ಟಿಸಲು ಹವಣಿಸುತ್ತೀರಿ. ನಂತರ ಅಂತಹ ಮಗುವನ್ನು ಮುಂದೆ ಕ್ರಿಶ್ಚಿಯನ್, ಹಿಂದೂ, ಮಹಮ್ಮದೀಯ ಎಂದು ಅಥವಾ ರಾಜಕೀಯ ಆದರ್ಶಗಳಾದ ಸಮಾಜವಾದಿ, ಫ್ಯಾಸಿಸ್ಟ್, ಕಮ್ಯುನಿಸ್ಟ್ ಎಂದು ಒಬ್ಬ ಗುಲಾಮನನ್ನಾಗಿ ಮಾಡುತ್ತೀರಿ. ಮಗುವಿಗೂ ಈ ಎಲ್ಲ ಗುಲಾಮಗಿರಿಯ ವಿರುದ್ಧ ಹೋರಾಡುವಷ್ಟು ಬುದ್ಧಿವಂತಿಕೆ ಸಾಮರ್ಥ್ಯ ಇರುವುದಿಲ್ಲ. ನನ್ನ ದೃಷ್ಟಿಯ ಮಗು ಸರ್ವ ರೀತಿಯಲ್ಲೂ ಸ್ವತಂತ್ರನಾಗಿರುತ್ತಾನೆ. ಅಂತಹ ಮಗು ಯಾವುದೇ ರಾಜಕೀಯ ಪಕ್ಷದ ದಾಸನಾಗಿರುವುದಿಲ್ಲ, ಯಾವುದೇ ಧರ್ಮದ ಅಡಿಯಾಳಾಗಿರುವುದಿಲ್ಲ. ಆತ ತನ್ನದೇ ಆದ ಧರ್ಮವನ್ನು ಪಾಲಿಸುತ್ತಾನೆ, ತನ್ನದೇ ಆದ ರಾಜಕೀಯ ಸಾಮಾಜಿಕ ಆದರ್ಶಗಳನ್ನು ಅನುಸರಿಸುತ್ತಾನೆ. ಕಾರ್ಲ್ ಮಾರ್ಕ್ಸ್ನ ಗತಕಾಲದ ಕಮ್ಯುನಿಸ್ಟ್ ಸಿದ್ಧಾಂತಗಳಿಗೆ ಜೋತು ಬೀಳುವ ಹಂಗಿರುವುದಿಲ್ಲ. ಕಾರ್ಲ್ ಮಾರ್ಕ್ಸ್ಗಿಂತ ಚೆನ್ನಾಗಿ ಚಿಂತನೆ ನಡೆಸಬಲ್ಲ. ಹಾಗೆ ನೋಡಿದರೆ ಕಾರ್ಲ್ ಮಾರ್ಕ್ಸ್ ಅಂತಹ ಹೆಸರಾಂತ ಚಿಂತಕನೇ ಅಲ್ಲ. ಆತ ದೀರ್ಘಕಾಲ ಬದುಕುವುದರಿಂದ ಬದುಕಿನಲ್ಲಿ ಯಾವುದಕ್ಕೂ ಅವಸರ ಇರುವುದಿಲ್ಲ. ಸಾಕಷ್ಟು ಸಮಯವಿರುವುದರಿಂದ ಎಲ್ಲಕ್ಕೂ ತಾಳ್ಮೆಯಿಂದ ಕಾಯುತ್ತಾನೆ. 300 ವರ್ಷ ಆಲ್ಬರ್ಟ್ ಐನ್ಸ್ಟೈನ್ ಆಗಿ ಬದುಕುವ ಮಗುವನ್ನು ಕಲ್ಪಿಸಿಕೊಳ್ಳಿ. ಆತ ಪ್ರಪಂಚಕ್ಕೆ ಹಲವು ಪವಾಡಗಳನ್ನೇ ಕೊಡುಗೆಯಾಗಿ ನೀಡಬಹುದು.
ಆದರೂ ಆತ ಈ ದೇಹದಲ್ಲಿ ಬದುಕುತ್ತಿರುವುದರಿಂದ ಒಂದು ದಿನ ಸಾಯಲೇಬೇಕು. ನಾವು ಪೂರ್ಣವಾಗಿ ಕಾಯಿಲೆ ಮತ್ತು ಮುಪ್ಪನ್ನು ತೊರೆದು ಬಿಡಬಹುದು. ಎಲ್ಲ ರೀತಿಯಲ್ಲೂ ನಾವು ಬದುಕನ್ನು ಸಂಪೂರ್ಣವಾಗಿ ರೂಪಿಸಬಹುದು. ಮಗುವಿನ ಜೀವನವನ್ನು ಸುಂದರವಾಗಿ ರೂಪಿಸಬಹುದು. ಆಗ ಆ ಮಗುವಿಗೆ ಬೇಕೆನಿಸಿದಾಗ ಇಚ್ಛಾಮರಣ ಹೊಂದಬಹುದು. ಬೇಕೆನಿಸಿದರೆ ಹಾಗೆ ದೀರ್ಘಕಾಲ ಬದುಕಿರಬಹುದು. ಇನ್ನು ಜೀವನದ ಹಲವು ರಸಗಳನ್ನು ಅನುಭವಿಸಿಲ್ಲವೆಂದು ಭಾವಿಸಿದಲ್ಲಿ, ಇನ್ನು ಬದುಕಿನ ವಿವಿಧ ಆಯಾಮಗಳನ್ನು ಅನ್ವೇಷಿಸಬೇಕೆಂದು ಬಯಸಿದಲ್ಲಿ, ತಾನು ಎಷ್ಟು ಕಾಲ ಬದುಕಬೇಕೆಂಬ ನಿರ್ಧಾರವನ್ನು ತನ್ನ ಬದುಕಿಗೆ ತಾನೇ ಯಜಮಾನನಾಗಿ ನಿರ್ಣಯಿಸಬಹುದು. ಈವರೆಗೂ ನೀವು ಸರಾಸರಿ ಸುಮಾರು 70 ವರ್ಷಗಳ ಕಾಲ ಬದುಕುತ್ತಿದ್ದಿರಿ. ಪ್ರಪಂಚದ ಕೆಲವು ಭಾಗದ ಜನರು 150 ವರ್ಷ ಬದುಕುತ್ತಿರುವುದನ್ನು ಸೇರಿಸಿಕೊಂಡರೂ ಸರಾಸರಿ 70 ವರ್ಷವಾಗುವುದು. ರಷ್ಯಾದ ಕೆಲವು ಭಾಗಗಳಲ್ಲಿ 150 ವರ್ಷ ದಾಟಿದವರಿದ್ದಾರೆ, ಇನ್ನೂ ಯುವಕರಾಗಿಯೇ ಇದ್ದಾರೆ. ಇಂದು ಪಾಕಿಸ್ತಾನ ಆಕ್ರಮಿಸಿಕೊಂಡಿರುವ ಕಾಶ್ಮೀರದ ಕೆಲವು ಭಾಗಗಳಲ್ಲಿ ಸುಲಭವಾಗಿ 150, 60, 70 ವರ್ಷ ದಾಟಿದವರಿದ್ದಾರೆ. ಆಶ್ಚರ್ಯಕರವಾದ ಸಂಗತಿ ಎಂದರೆ, ನಾನೇ ಭೇಟಿಯಾಗಿ ಕಣ್ಣಾರೆ ಕಂಡಿರುವಂತೆ 150 ವರ್ಷದ ವ್ಯಕ್ತಿ ತನ್ನ 50ನೇ ವಯಸ್ಸಿನಲ್ಲಿ ಕೆಲಸ ಮಾಡುತ್ತಿದ್ದಷ್ಟೇ ಹುಮ್ಮಸ್ಸು ಹುರುಪಿನಿಂದ, ಅದೇ ಸಾಮರ್ಥ್ಯತೆಯಿಂದ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಬೇಕಾಗಿರುವುದೆಲ್ಲ ಒಂದು ಸರಿಯಾದ ಯೋಜನೆ, ಒಂದು ಉತ್ತಮವಾದ ಸಂಕರ ತಳಿ. ಪ್ರಾಣಿಗಳ ವಿಷಯದಲ್ಲಿ ಇದು ಚೆನ್ನಾಗಿ ತಿಳಿದಿರುವ ಮತ್ತು ಪ್ರಾಯೋಗಿಕವಾಗಿ ಕಂಡುಕೊಂಡಿರುವ ಸತ್ಯ. ಪ್ರಪಂಚದಾದ್ಯಂತ ಹಲವು ಬಗೆಯ ಸುಂದರವಾದ ನಾಯಿಗಳನ್ನು ನೀವು ಕಂಡಿರಬೇಕಲ್ಲ. ಸಣ್ಣ, ದೊಡ್ಡ, ಶಕ್ತಿಶಾಲಿಯಾದ ಅತ್ಯಂತ ಸುಂದರವಾದ ತಳಿಗಳನ್ನು ನೋಡಿರಬಹುದು. ಅವು ನಿಮ್ಮ ಸುತ್ತ ಕುಣಿಯುತ್ತಾ ನಲಿಯುವುದನ್ನು ನೋಡುವುದೇ ಒಂದು ಸೊಬಗು. ಅವು ಹೀಗೆ ಕುರುಡಾಗಿ ಪ್ರಕೃತಿಯಲ್ಲಿ ಹುಟ್ಟಿ ಬಂದಿರುವವೆಂದು ತಿಳಿದಿರುವಿರಾ? ಹಲವು ಶತಮಾನಗಳಿಂದ ಹೀಗೆ ನಾಯಿಗಳಲ್ಲಿ ಮಿಶ್ರ ತಳಿಯನ್ನು ಬಳಸಿಕೊಂಡು ಬರಲಾಗಿದೆ. ನಿಮಗೂ ಈ ಸತ್ಯ ತಿಳಿದಿದೆ. ಇಡೀ ಪ್ರಪಂಚವೇ ಇದನ್ನು ಒಪ್ಪಿಕೊಂಡಿದೆ. ಪುರುಷನೊಬ್ಬ ತನ್ನ ಸ್ವಂತ ಸಹೋದರಿಯನ್ನು ವಿವಾಹವಾಗುವಂತಿಲ್ಲ. ಏಕೆ? ವಾಸ್ತವದಲ್ಲಿ ತನ್ನ ಸೋದರಿಯನ್ನೇ ಮದುವೆಯಾಗುವುದು ಒಂದು ಸರಳವಾದ ಸಂಗತಿ. ಹೇಗೂ ನೀವು ಆಕೆಯನ್ನು ಈಗಾಗಲೇ ಪ್ರೀತಿಸಿರುವಿರಿ, ಹುಟ್ಟಿನಿಂದಲೂ ಒಟ್ಟಿಗೆ ಬೆಳೆದಿರುವಿರಿ, ಇಬ್ಬರೂ ಒಬ್ಬರನ್ನೊಬ್ಬರು ಪರಸ್ಪರ ಅರ್ಥ ಮಾಡಿಕೊಂಡಿರುವಿರಿ.
ಆದರೂ ಎಲ್ಲ ಸಂಸ್ಕೃತಿಗಳು ಇದರ ಮೇಲೆ ನಿಷೇಧ ಹೇರಲು ಕಾರಣವೇನು? ಎಲ್ಲ ಸಂಸ್ಕೃತಿಗಳು ಮದುವೆಯ ವಿಷಯ ಬಂದಾಗ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ದೂರ ದೂರವಿರುವ ವ್ಯಕ್ತಿಗಳ ವಿವಾಹವನ್ನೇ ಉತ್ತೇಜಿಸುತ್ತವೆ. ಒಂದೇ ಕುಟುಂಬದ ವಂಶವೃಕ್ಷದಲ್ಲಿ ಬಂದಿರದ ಸ್ತ್ರೀ ಪುರುಷರ ವಿವಾಹ ಸಮ್ಮತ. ಹೀಗೆ ವಂಶವೃಕ್ಷದಲ್ಲಿ ದೂರವಿದ್ದಷ್ಟು ಹುಟ್ಟುವ ಮಗು ಉತ್ತಮವಾಗಿರುತ್ತದೆ. ಒಬ್ಬ ಬಿಳಿಯ ಅಮೆರಿಕನ್ ಒಬ್ಬ ಕರಿಯ ಜನಾಂಗದ ವ್ಯಕ್ತಿಯನ್ನು ವಿವಾಹವಾದರೆ ಹುಟ್ಟುವ ಮಗು ಇಬ್ಬರು ಬಿಳಿಯ ಅಮೆರಿಕನ್ ಅಥವಾ ಇಬ್ಬರು ಕರಿಯ ಆಫ್ರಿಕನ್ ಜೋಡಿಗಳಿಗೆ ಹುಟ್ಟಿದ ಮಗುವಿಗಿಂತ ಉತ್ತಮವಾಗಿರುತ್ತದೆ. ಏಕೆಂದರೆ ಒಬ್ಬ ಬಿಳಿಯ ಅಮೆರಿಕನ್ ಮತ್ತು ಕರಿಯ ಆಫ್ರಿಕನ್ ಇಬ್ಬರು ಎರಡು ವಿಭಿನ್ನ ಜನಾಂಗಗಳಿಗೆ ಸೇರಿದವರು. ಅವರಿಬ್ಬರು ವಿಭಿನ್ನ ಪರಿಸರದಲ್ಲಿ ಬೆಳೆದಿದ್ದು ಅವರಿಬ್ಬರ ದೈಹಿಕ ಕ್ರಿಯೆಗಳು ವಿಭಿನ್ನವಾಗಿರುತ್ತವೆ. ಹೀಗೆ ಎರಡು ವಿಭಿನ್ನವಾದ ಸಂಸ್ಕೃತಿ, ಸಂಪ್ರದಾಯ, ಆಚರಣೆ, ಜೀವನ ಶೈಲಿಗಳು ಬೆರೆತಾಗ ಅವು ಉತ್ತಮ ಮನುಷ್ಯನ ಸೃಷ್ಟಿಗೆ ನಾಂದಿಯಾಗುತ್ತದೆ. ಅಂತಹ ವ್ಯಕ್ತಿ ಎರಡು ಪರಂಪರೆ, ಬಿಳಿಯ ಅಮೆರಿಕನ್ ಮತ್ತು ಕರಿಯ ಆಫ್ರಿಕನ್ ಪರಂಪರೆಗಳನ್ನು ಮೈಗೂಡಿಸಿಕೊಳ್ಳುತ್ತಾನೆ. ವೈಜ್ಞಾನಿಕ ಪ್ರಯೋಗಾಲಯಗಳಲ್ಲಿ ಹೀಗೆ ದೂರ ದೂರದ ವೀರ್ಯಾಣು ಮತ್ತು ಅಂಡಾಣುವನ್ನು ಹುಡುಕಿ ಸಂಯೋಗ ಮಾಡಬಹುದು. ಇಂತಹ ಮಿಶ್ರ ತಳಿಯಿಂದ ಸಂಪೂರ್ಣ ವಿಭಿನ್ನವಾದ ವ್ಯಕ್ತಿಯನ್ನು ಸೃಷ್ಟಿಸಬಹುದು. ಇದರಲ್ಲಿ ಹೆದರುವಂತಹುದು ಏನೂ ಇಲ್ಲ. ಇದು ಸಮೂಹ ಉತ್ಪಾದನೆಯೂ ಅಲ್ಲ. ದಂಪತಿಗಳು ತಮಗೆ ಎಂತಹ ಮಕ್ಕಳು ಬೇಕು ಎನ್ನುವುದನ್ನು ನಿರ್ಧರಿಸಬೇಕು. ಅದು ಎಲ್ಲ ಆಕಸ್ಮಿಕಗಳನ್ನು ತಪ್ಪಿಸುತ್ತದೆ. ಆಗ ನಾವು ನಿಜವಾದ ಅರ್ಥದಲ್ಲಿ ವಿಶ್ವ ಮಾನವರನ್ನು ಸೃಷ್ಟಿಸುತ್ತೇವೆ. ಹಾಗೆ ಹುಟ್ಟುವ ವ್ಯಕ್ತಿಯನ್ನು ಚೀನಿ, ಭಾರತೀಯ, ಬ್ರಿಟಿಷ್ ಎಂದು ವಿಂಗಡಿಸಲು ಬರುವುದಿಲ್ಲ. ಬದಲಿಗೆ ಆತ ವಿಶ್ವಮಾನವನಾಗಿರುತ್ತಾನೆ. ಆದ್ದರಿಂದ ದಯವಿಟ್ಟು ಇಂತಹ ಕಲ್ಪನೆಯೇ ನಿಮಗೆ ರೋಚಕ ಅನುಭವ ತರಲಿ. ಹೆದರಿಕೊಳ್ಳುವ ಅವಶ್ಯಕತೆಯಿಲ್ಲ. ಅದರಲ್ಲಿ ಹೆದರಿಕೊಳ್ಳುವಂತಹದ್ದು ಏನೂ ಇಲ್ಲ. ಇದುವರೆಗೂ ನಾವು ಹೇಗೆ ಮಕ್ಕಳನ್ನು ಹುಟ್ಟಿಸುತ್ತಿದ್ದೇವೆ ಎಂಬುದು ನಿಮಗೆ ತಿಳಿದಿದೆ. ಹಲವು ಲಕ್ಷ ವರ್ಷಗಳಿಂದಲೂ ನಾವು ಹೀಗೆ ಮಾಡಿಕೊಂಡು ಬಂದಿದ್ದೇವೆ. ಅದರ ಪರಿಣಾಮ ಏನಾಗಿದೆ? ಅದರ ಪರಿಣಾಮವೇ ನೀವು ಮಾಡುತ್ತಿರುವ ಕೆಲಸದ ಬೆಲೆ ಏನೆಂಬುದನ್ನು ತೋರಿಸುತ್ತದೆ. ಎಲ್ಲೋ ಆಗೊಮ್ಮೆ ಈಗೊಮ್ಮೆ ಒಬ್ಬ ಆಲ್ಬರ್ಟ್ ಐನ್ಸ್ಟೈನ್ ಅಥವಾ ಒಬ್ಬ ಬರ್ಟ್ರಾಂಡ್ ರಸಲ್ ಕಾಣಿಸಿಕೊಳ್ಳುತ್ತಾರೆ. ಇದು ಸರಿಯಲ್ಲ. ಅದು ತುಂಬಾ ಸಹಜವಾಗಿ ಆಗಾಗ ನಡೆಯುತ್ತಲೇ ಇರಬೇಕು. ಎಲ್ಲೋ ಒಮ್ಮೊಮ್ಮೆ ವಿಜ್ಞಾನಿಯೊಬ್ಬನ ಮೈಮರೆವು, ಅಜಾಗರೂಕತೆಯಿಂದ ಅಸ್ವಸ್ಥ ವ್ಯಕ್ತಿ ಹುಟ್ಟಬಹುದು. ಇಲ್ಲವಾದರೆ ಪ್ರತಿಯೊಬ್ಬನೂ ಮಹಾಜ್ಞಾನಿಯೇ ಆಗಿರಬೇಕು.
ಒಮ್ಮೆ ಯೋಚಿಸಿ ನೋಡಿ, ಎಲ್ಲೆಲ್ಲೂ ಪ್ರಪಂಚದಾದ್ಯಂತ Rabindranath, Jean Paul Sartre, Jaspers, ಹಿಡ್ಲರ್ನಂತಹ ವ್ಯಕ್ತಿಗಳೇ ತುಂಬಿದ್ದರೆ, ಆಗ ನೀವು ಅಡಾಲ್ಫ್ ಹಿಟ್ಲರ್, ಮುಸೊಲಿನಿ, ಜೋಸೆಫ್ ಸ್ಟಾಲಿನ್ನಂತಹ ವ್ಯಕ್ತಿಗಳೇ ಹುಟ್ಟದಂತೆ ತಡೆಯಬಹುದು. ಅವರೆಲ್ಲ ಮನುಕುಲದ ಉತ್ಪಾತಗಳು. ಚೆಂಗೀಸ್ ಖಾನ್, ತೈಮೂರ್ ಲಂಗ್, ನಾದಿರ್ ಶಾನಂತಹ ಬದುಕೆಲ್ಲ ಇತರರನ್ನು ಕೊಲ್ಲುವುದು, ಹಾಳು ಮಾಡುವುದು, ಜನರನ್ನು ಸುಡುವುದರಲ್ಲೇ ಕಳೆದ ಕ್ರೂರ ರಾಕ್ಷಸರಿಗೆ ಮನುಕುಲದ ಬಾಗಿಲನ್ನು ಶಾಶ್ವತವಾಗಿ ಮುಚ್ಚಿಬಿಡಬಹುದು. ನಾವು ಈವರೆಗೆ ಬದುಕಿರುವ ರೀತಿಯೇ ಅದು ಸರಿಯಿಲ್ಲ ಎಂಬುದನ್ನು ತೋರಿಸುತ್ತದೆ. ನಮ್ಮ ಸುತ್ತ ನಾವು ಬರೀ ಕುಬ್ಜರನ್ನೇ ಸೃಷ್ಟಿಸಿದ್ದೇವೆ. ನಿಮಗೆ ಹೆದರಿಕೆಯಾಗಬೇಕಿರುವುದು ಈ ಪ್ರಸ್ತುತ ಸನ್ನಿವೇಶವನ್ನು ನೋಡಿ. ಆದರೆ ಬರೀ ಜ್ಞಾನಿಗಳು, ಮೇಧಾವಿಗಳು, ಸೃಜನಶೀಲರು ತುಂಬಿರುವ ಹೂದೋಟದಲ್ಲಿ ಧರ್ಮಾಂಧ, ಮೂರ್ಖ ರಾಜಕಾರಣಿಗಳಂತಹ ವಿಷಕಳೆಗಳನ್ನು ಕಿತ್ತೊಗೆಯುವುದು ಸಾಧ್ಯವಾದರೆ ಇಂತಹ ಕಲ್ಪನೆಯೇ ಹಲವು ಸಾಧ್ಯತೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಈಗ ನೋಡಿ, ಎಷ್ಟು ಮಂದಿ ಚಪ್ಪಟೆ ಮೂಗಿನಿಂದಾಗಿ ತಮ್ಮ ಜೀವಮಾನವಿಡೀ ಕೀಳರಿಮೆಯಿಂದ ಬಳಲುತ್ತಾರೆ. ಎಷ್ಟು ಮಂದಿ ತಮ್ಮ ಮುಖದಲ್ಲೆಲ್ಲ ಎದ್ದು ಕಾಣುವ ದೊಡ್ಡ ಮೂಗಿನಿಂದಾಗಿ ಅವಮಾನಕ್ಕೊಳಗಾಗುತ್ತಾರೆ. ನಾನು ಕೇಳಿದ್ದೆ, ಒಬ್ಬ ಲಕ್ಷಾಧಿಪತಿಗೆ ತುಂಬಾ ದೊಡ್ಡ ಮೂಗು ಮತ್ತು ತುಂಬಾ ಸಣ್ಣ ಕಣ್ಣುಗಳಿದ್ದವಂತೆ. ಆದರೆ ಆತ ತನ್ನ ಸಮುದಾಯದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದ. ಜನರು ಆತನ ಹಿಂದೆ ನಗುತ್ತಿದ್ದರು. ಯಾರಿಗೂ ಆತನ ಎದುರು ನಿಲ್ಲುವ ಧೈರ್ಯವಿರಲಿಲ್ಲ. ಸಮುದಾಯದ ಒಂದು ಕುಟುಂಬದವರು ಆತನನ್ನು ಔತಣಕೂಟಕ್ಕಾಗಿ ಕರೆದಿದ್ದರು. ಇಡೀ ಕುಟುಂಬದ ಹೆದರಿಕೆಯಿದ್ದದ್ದು ಮನೆಯ ಒಂದು ಮಗುವಿನ ಬಗ್ಗೆ. ಆ ಮಗು ಹುಟ್ಟಿನಿಂದಲೇ ತತ್ವಜ್ಞಾನಿಯಂತೆ ಪ್ರತಿಯೊಂದನ್ನು ಪ್ರಶ್ನಿಸುತ್ತಿತ್ತು. ಬೆಳಗ್ಗೆಯಿಂದಲೇ ಮಗುವನ್ನು ತಯಾರಿ ಮಾಡಲು ತೊಡಗಿದ್ದರು. ನೀನು ಏನು ಬೇಕಾದರೂ ಕೇಳು, ಆದರೆ ಆ ಶ್ರೀಮಂತ ವ್ಯಕ್ತಿ ಬಂದಾಗ ಆತನ ಮೂಗಿನ ಬಗ್ಗೆ ಮಾತ್ರ ಕೇಳಬೇಡ ಎಂದು. ಅವರು ಆ ಮಗುವಿಗೆ ಅದೆಷ್ಟು ಬಾರಿ ಹೇಳಿದ್ದರೆಂದರೆ ಅವರ ಪುನರಾವರ್ತನೆಯ ಹೇಳಿಕೆಗಳಿಂದಲೇ ಮಗುವಿಗೆ ಅಪಾರ ಕುತೂಹಲ ಉಂಟಾಗಿತ್ತು. ಆತನ ಮೂಗಿನ ವಿಷಯದಲ್ಲಿ ಅಂತಹ ವಿಶೇಷ ಏನಿರಬಹುದು ಎಂದು. ಏಕೆಂದರೆ ಅವರು ಎಂದೂ ಮಗುವಿನ ಯಾವ ಪ್ರಶ್ನೆಯನ್ನು ಕೇಳುವ ವಿಷಯದಲ್ಲೂ ಅಡ್ಡಿಪಡಿಸಿರಲಿಲ್ಲ. ಈಗ ಆ ಮೂಗಿನಲ್ಲಿ ಅಂತಹ ವಿಶೇಷತೆ ಏನಿದೆ? ಮಗು ನಿಜವಾಗಲೂ ಕುತೂಹಲದಿಂದ ರೋಮಾಂಚನಗೊಂಡಿತ್ತು. ಆ ಲಕ್ಷಾಧೀಶ್ವರ ಬರುವುದನ್ನೇ ಕಾಯುತ್ತಿತ್ತು. ಆತ ಒಳಗೆ ಬರುತ್ತಿದ್ದಂತೆ ಮಗುವಿಗೆ ತಡೆಯಲಾರದಷ್ಟು ನಗು ಉಕ್ಕಿ ಬಂದಿತು. ಅದು ತನ್ನ ತಂದೆ ತಾಯಿಯ ಬಳಿ, ಆತನ ಮುಖದಲ್ಲಿ ಮೂಗು ಮಾತ್ರವೇ ಇದೆ, ಇನ್ನೇನೂ ಇಲ್ಲ. ಆದರೂ ನೀವೇಕೆ ನನ್ನನ್ನು ತಡೆಯುತ್ತಿದ್ದೀರಿ? ಇವನೊಬ್ಬ ಅಪರೂಪದ ಜೀವಿ ಎಂದಿತು. ಅಲ್ಲಿಗೆ ಎಲ್ಲವೂ ಹಾಳಾಗಿತ್ತು. ಆದರೆ ಜನರು ಪ್ರತಿಯೊಬ್ಬರೂ ಒಂದಲ್ಲ ಒಂದು ಸಮಸ್ಯೆಯಿಂದ ನರಳುತ್ತಲೇ ಇದ್ದಾರೆ. ಒಬ್ಬರಿಗೆ ತಮ್ಮ ಮೈಬಣ್ಣದ ಚಿಂತೆಯಾದರೆ, ಒಬ್ಬರಿಗೆ ತಾವು ತೀರಾ ಎತ್ತರವಾಗಿರುವುದೇ ಅಸಮಾಧಾನ, ಇನ್ನೊಬ್ಬರಿಗೆ ತಾವು ತುಂಬಾ ಕುಳ್ಳಗಿರುವೆವೆಂಬ ಕೊರಗು. ಏನಿದು ನಿಮ್ಮ ಉತ್ಪಾದನೆ? ಇದಲ್ಲವೇ ಸಮೂಹ ಉತ್ಪಾದನೆ? ಆಕಸ್ಮಿಕವಾಗಿ ಕತ್ತಲಲ್ಲಿ ಹುಟ್ಟಿಸಿದ್ದು. ಕನಿಷ್ಠ ಮಾನವರು ಯಾರನ್ನು ಸೃಷ್ಟಿಯ ಮುಕುಟ ಎನ್ನುತ್ತೇವೋ ಅವರು ಖಂಡಿತವಾಗಿಯೂ ಹೀಗೆ ಕೀಳರಿಮೆಯಿಂದ ಬಳಲಬಾರದು. ಇದಕ್ಕಿರುವ ಒಂದೇ ಒಂದು ಉಪಾಯವೆಂದರೆ ವೈಜ್ಞಾನಿಕವಾಗಿ ಮಕ್ಕಳಿಗೆ ಜನ್ಮ ಕೊಡುವುದು. ಅದರಲ್ಲಿ ಅಪಾರವಾದ ಸಾಧ್ಯತೆಗಳಿವೆ. ಉದಾಹರಣೆಗೆ, ಒಂದು ಮಗುವನ್ನು ಹೀಗೆ ವೈಜ್ಞಾನಿಕವಾಗಿ ಪ್ರಯೋಗಶಾಲೆಯಲ್ಲಿ ಉತ್ಪಾದಿಸುವಾಗ ಅವರು ಅದೇ ರೀತಿಯ ಮತ್ತೊಂದು ಮಗುವನ್ನು ಹುಟ್ಟಿಸಬಹುದು. ಒಂದು ಮಗುವನ್ನು ಕುಟುಂಬದವರು ದತ್ತು ತೆಗೆದುಕೊಂಡರೆ ಅದರ ತದ್ರೂಪು ಇನ್ನೊಂದು ಮಗುವನ್ನು ಪ್ರಯೋಗಶಾಲೆಯೇ ಇಟ್ಟು ಬೆಳೆಯಲು ಬಿಡಬಹುದು. ಈ ರೀತಿಯ ಇನ್ನೊಂದು ಬದಲಿ ಮಗುವಿನ ಅಸ್ತಿತ್ವ ಹಲವು ಹೊಸ ಬಗೆಯ ಸಾಧ್ಯತೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಉದಾಹರಣೆಗೆ, ನಿಮ್ಮ ಒಂದು ಕಾಲು ಮುರಿದರೆ ಆಗ ಅದನ್ನು ಜೋಡಿಸಲು ಹೆಣಗಬೇಕಾಗಿಲ್ಲ. ಪ್ರಯೋಗಶಾಲೆಯಲ್ಲಿ ಜೊತೆ ಜೊತೆಗೆ ಬೆಳೆಯುತ್ತಿರುವ ಮಗುವಿನ ಕಾಲನ್ನು ತೆಗೆದು ನಿಮಗೆ ಕೊಡಬಹುದು. ನಿಮ್ಮ ತಲೆಯಲ್ಲಿ ಏನಾದರೂ ತೊಂದರೆಯಾಗಿ ಎಲ್ಲವೂ ಕೆಟ್ಟು ಹೋದರೆ ಆಗ ಮನೋವೈದ್ಯರ ವಿಶ್ಲೇಷಕರ ಅಗತ್ಯವೇ ಇರದೆ ನಿಮ್ಮ ತಲೆಯನ್ನು ತೆಗೆದು ಹೊಸ ತಲೆಯನ್ನು ಜೋಡಿಸಬಹುದು. ಪ್ರಯೋಗಶಾಲೆಯಲ್ಲಿ ಬೆಳೆಯುತ್ತಿರುವ ಇನ್ನೊಬ್ಬ ವ್ಯಕ್ತಿ ತನ್ನ ಜೀವಮಾನ ಪರ್ಯಂತ ಅರಿವಳಿಕೆಯ ಪ್ರಭಾವದಲ್ಲಿ ದೇಹವನ್ನು ಹೆಪ್ಪುಗಟ್ಟಿಸಿ ಇಡಲಾಗಿರುತ್ತದೆ. ಏನಾಗುತ್ತಿದೆ ಎಂಬುದರ ಯಾವ ಅರಿವು ಇರುವುದಿಲ್ಲ. ನಿಮಗೆ ಏನಾದರೂ ತೊಂದರೆಯಾದರೆ ಬದಲಿ ಅಂಗಗಳ ಜೋಡಣೆಗೆಂದು ಉಳಿಸಿಕೊಳ್ಳಲಾಗಿರುತ್ತದೆ. ಹೀಗೆ ಬದುಕಿನಲ್ಲಿ ಇಂತಹ ಎಷ್ಟೋ ತೊಂದರೆಗಳು ಎಷ್ಟೇ ಎಚ್ಚರಿಕೆಯಿಂದಿದ್ದರೂ ಬರುತ್ತಲೇ ಇರುತ್ತವೆ. ಬದುಕು ತುಂಬಾ ದೀರ್ಘಾವಧಿಯ ವ್ಯವಹಾರವಾಗಿರುವುದರಿಂದ ತಪ್ಪುಗಳಾಗುವುದು ಸಹಜ. ನಿಮಗೊಂದು ಕಾರು ಅಪಘಾತವೇ ಆಗಬಹುದು. ವೈಜ್ಞಾನಿಕವಾಗಿ ಹುಟ್ಟಿಸಿದ ಮಾತ್ರಕ್ಕೆ ಇಂತಹ ಅಪಘಾತಗಳನ್ನು ತಡೆಯಲು ಸಾಧ್ಯವೇ? ಆದರೆ ಇದೆಲ್ಲವೂ ಸಾಧ್ಯವಾಗುವುದು ಮೊದಲು ನಾವು ನಮ್ಮ ಆಂತರಿಕ ಭಯದ ಸ್ಥಿತಿಯಿಂದ ಹೊರಬರುವುದು ಸಾಧ್ಯವಾದಾಗಲೇ.
ನಮ್ಮ ಹೆದರಿಕೆಯ ಭಾವದಿಂದ ನಾವು ಮೇಲೇರಬೇಕು. ಈ ಹೊಸ ಬಗೆಯ ಮನುಷ್ಯನ ಕುರಿತು ಒಂದು ಮೋಹಕತೆಯನ್ನು ಬೆಳೆಸಿಕೊಳ್ಳಿ. ಈ ಹೊಸ ಮನುಷ್ಯನಿಗೆ ಸಹಜವಾಗಿಯೇ ಹೊಸ ರೀತಿಯ ಜನನದ ಅವಶ್ಯಕತೆ ಇರುತ್ತದೆ. ಈ ಹೊಸ ಮನುಷ್ಯನಿಗೆ ಹೊಸ ಬಗೆಯ ಬದುಕಿನ, ಹೊಸ ಬಗೆಯ ಪ್ರೀತಿಯ, ಹೊಸ ಬಗೆಯ ಸಾವಿನ ಅವಶ್ಯಕತೆ ಇರುತ್ತದೆ. ಆತ ಎಲ್ಲ ವಿಧದಲ್ಲೂ ಹೊಸ ಮನುಷ್ಯನೇ ಆಗಿರುತ್ತಾನೆ. ಆತ ಖಂಡಿತವಾಗಿಯೂ ಈ ಹಳೇ ಮಾದರಿಯ ಜಗತ್ತೆಲ್ಲ ತುಂಬಿರುವ ಜನರನ್ನು ಕಾಲಕ್ರಮದಲ್ಲಿ ಪೂರ್ತಿಯಾಗಿ ಸ್ಥಳಾಂತರಿಸಿ ಗುಜರಿಗೆ ತಳ್ಳಿಬಿಡುತ್ತಾನೆ. ಆಗ ಅಂತಹ ಹಳೆಯ ಜನಗಳ ಅವಶ್ಯಕತೆಯೇ ಇರುವುದಿಲ್ಲ. ಇದು ಕೇವಲ ಮೊದಲ ಜೀವಕೋಶವನ್ನು ಪರಿಶ್ರಮದಿಂದ ರೂಪಿಸುವ ಕೆಲಸ. ಹೀಗೆ ಮೊದಲ ಜೀವಕೋಶವನ್ನು ಮಾತ್ರವೇ ಸೂಕ್ತವಾಗಿ ರೂಪಿಸಬಹುದು. ಏಕೆಂದರೆ ಅನಂತರ ಆ ಜೀವಕೋಶವೇ ಪುನರುತ್ಪತ್ತಿಯಾಗುತ್ತಾ ಹೋಗುತ್ತದೆ. ಅದೊಂದು ಸ್ವತಂತ್ರ ಪ್ರಕ್ರಿಯೆ. ನೀವು ಈ ಜೀವಕೋಶವನ್ನು ರೂಪಿಸುವ ಮೂಲಕ ವ್ಯಕ್ತಿಯ ಇಡೀ ಬದುಕನ್ನೇ ರೂಪಿಸಬಹುದು. ಪ್ರಸ್ತುತ ಈ ಕ್ರಿಯೆ ಸ್ವಲ್ಪ ಕ್ಲಿಷ್ಟವಾಗಿದೆ. ಈ ಜೀವಕೋಶದಲ್ಲೇ ಮುಂದೆ ಬರಬಹುದಾದ ಕಾಯಿಲೆಗಳು, ಮುಪ್ಪು ಹಾಗೂ ಸಾವಿನ ವಿಷಯ ಕೂಡ ರೂಪಿತವಾಗಿದೆ. ಅವುಗಳಲ್ಲಿ ನಿಮಗೆ ಅನುವಂಶೀಯವಾಗಿ ಬರುವ ಕಾಯಿಲೆಗಳ ಕುರುಹು ಸಹ ಇರುತ್ತದೆ. ಅದರ ಮೇಲೆ ನಿಮಗೆ ಯಾವ ನಿಯಂತ್ರಣವೂ ಇರುವುದಿಲ್ಲ. ಈಗ ನೀವು ದೊಡ್ಡವರಾದ ಮೇಲೆ ಅದನ್ನು ಬದಲಿಸಲು ಆಗುವುದಿಲ್ಲ. ಏಕೆಂದರೆ ಎಲ್ಲ ಜೀವಕೋಶಗಳು ಒಂದೇ ಬಗೆಯ ಮಾಹಿತಿ ಹೊಂದಿರುತ್ತದೆ. ಮೊದಲು ಪುರುಷ ಮತ್ತು ಸ್ತ್ರೀಯ ಕೋಶಗಳು ಸಂಯೋಗ ಹೊಂದಿದ ಸಮಯದಲ್ಲಿ ಎಲ್ಲವನ್ನೂ ರೂಪಿಸಬಹುದು. ಅದೇ ಸಮಯದಲ್ಲಿ ಅಂತಹ ಜೀವಕೋಶದ ನಕಲು ಪ್ರತಿಯೊಂದನ್ನು ಪ್ರಯೋಗಾಲಯದಲ್ಲಿ ರಕ್ಷಿಸಿ ಇಡಬಹುದು. ಮುಂದೆ ನಿಮ್ಮ ಹೃದಯ ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ದಲ್ಲಿ ನಿಮ್ಮದೇ ಬದಲಿ ಜೀವಕೋಶದಿಂದ ಸೃಷ್ಟಿಯಾದ ಬದಲಿ ಹೃದಯವನ್ನು ಜೋಡಿಸಬಹುದು. ಅದು ನಿಮ್ಮದೇ ನಕಲು ಪ್ರತಿಯಾಗಿರುವುದರಿಂದ ಅದು ಸರಿಯಾಗಿ ಹೊಂದಿಕೆಯಾಗುತ್ತದೆ. ಯಾವುದೇ ಹೊಸ ಸಂಗತಿಗಳು ಮೊದಲಿಗೆ ಹೆದರಿಕೆ ಹುಟ್ಟಿಸುತ್ತವೆ. ಆದರೆ ಆ ಹೆದರಿಕೆ ಹೇಡಿಗಳಿಗೆ ಮಾತ್ರ. ಹೊಸ ವಿಷಯಗಳು ಕೆಲವೊಮ್ಮೆ ಮೋಹಕವಾಗಿರುತ್ತದೆ. ಆದರೆ ಅದು ಮೋಹಕವಾಗಿರುವುದು ಧೈರ್ಯಶಾಲಿಗಳಿಗೆ ಮಾತ್ರ. ಧೈರ್ಯಶಾಲಿಗಳಾಗಿರಿ, ಏಕೆಂದರೆ ನಾವು ಮುಂದೆ ಒಂದು ಹೊಸ ಧೈರ್ಯಶಾಲಿ ಪ್ರಪಂಚವನ್ನು ನಿರ್ಮಿಸಬೇಕಾಗಿದೆ. ಇಲ್ಲಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.